ಹಳೆಯದು ಕೆಲಸ ಇದು, ಓಲ್ಡ್.
KN Rajanna ವಜಾಗೊಂಡ ಬಳಿಕ ರಾಜ್ಯ ರಾಜಕೀಯದಲ್ಲಿ ಅಚ್ಚರಿಯ ಬೆಳವಣಿಗೆಗಳು ನಡೀತಾ ಇವೆ. ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಂಡ ದಿಢೀರ್ ನಿರ್ಧಾರ ಹಲವು ಸಚಿವರಿಗೆ ಶಾಕ್ ಕೊಟ್ಟಿದೆ. ರಾಜಣ್ಣ ಅವರ ರಾಜೀನಾಮೆ ಪ್ರಹಸನದ ಮಧ್ಯೆ ಬಿಜೆಪಿ ನಾಯಕರು ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸಖತ್ ಟಾಂಗ್ ಕೊಟ್ಟಿದ್ದಾರೆ. ಸದನದಲ್ಲಿ ಡಿಕೆಶಿ ಕೆಮ್ಮಿದ್ದಕ್ಕೆ ವಿಶೇಷವಾದ ಅರ್ಥವನ್ನ ಕಲ್ಪಿಸಿದ್ದಾರೆ. ವಿಧಾನಸಭಾ ಅಧಿವೇಶನದಲ್ಲಿ ಇವತ್ತು ಮಹತ್ವದ ಚರ್ಚೆಯಾಯಿತು. ಜಲಸಂಪನ್ಮೂಲ ಸಚಿವರು ಆದ DK Shivakumar ಅವರು ಪ್ರಶ್ನೋತ್ತರ ಕಲಾಪದ ವೇಳೆ ಉತ್ತರ ನೀಡಿದ್ರು. ಅಧ್ಯಕ್ಷರೇ, ಆಲಮಟ್ಟಿ ಎಡದಂಡೆ ಕಾಲುವೆ ಯೋಜನೆಯ ಹಳೆ ಕೆಲಸ ಇದು ಎನ್ನುವಾಗ DK Shivakumar ಕೆಮ್ಮಿದ್ರು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರು ಹಾರೈಕೆ ಚೆನ್ನಾಗಿ ನೋಡಿಕೊಳ್ಳಿ, ಕೆಮ್ಮುತ್ತಾ ಇದ್ದೀರಿ, ಅದರಲ್ಲಿ ಬೇರೆ ಅರ್ಥ ಇಲ್ಲ, ಬೇರೆ ಅರ್ಥದಲ್ಲಿ ಹೇಳಿಲ್ಲ ಅಂತ ಕಿಚಾಯಿಸಿದ್ರು.
ಹರಕೆನಾ? ಆರ್ಕೆ ನಾನು ಕೊಡಲ್ಲ, ಏನಾಯ್ತು ನೇರಾಗಿ ಹೇಳ್ತೀನಿ ನಾನು. ಈ ಭಾಗದಲ್ಲಿ ಮಾಡರ್ನೈಸೇಷನ್ ತಗೊಳ್ಳಿಕ್ಕೆ ಓಕೆ.
ಬಿಜೆಪಿ ಶಾಸಕರ ಈ ಮಾತಿಗೆ ಸ್ಪೀಕರ್ UT Khader ಕೂಡ ನಗೆ ಚಟಾಕಿಯನ್ನ ಹರಿಸಿದ್ರು. ಆರಗ ಜ್ಞಾನೇಂದ್ರ ಅವರೇ, ಸದನದಲ್ಲಿ ಎಷ್ಟೊಂದು ಜನ ಕೆಮ್ಮುತ್ತಾ ಇದ್ದಾರೆ, ಯಾರ ಬಗ್ಗೆಯೂ ನಿಮಗೆ ಕಾಳಜಿ ಇಲ್ಲ, DK Shivakumar ಅವರ ಮೇಲೆ ಏಕೆ ವಿಶೇಷವಾದ ಕಾಳಜಿ, ಏಕೆ ಡಿಕೆಶಿ ಅವರ ಮೇಲೆ ನಿಮಗೆ ಅಷ್ಟೊಂದು ಪ್ರೀತಿ ಅಂತ ಸ್ಪೀಕರ್ ಪ್ರಶ್ನಿಸಿದ್ರು. ಕೊನೆಗೆ DK Shivakumar ಅವರು thank you ಗೌರವಾನ್ವಿತ ಸದಸ್ಯರೇ, thank you Sunil, Araga Jnanendra, ವಿಶೇಷವಾಗಿ ಅಶ್ವಥ್ ನಾರಾಯಣ್ ಅವರಿಗೆ ಧನ್ಯವಾದಗಳು ಎಂದರು. ಇಷ್ಟಕ್ಕೆ ಸುಮ್ಮನಾಗದ ಬಿಜೆಪಿ ನಾಯಕ ಸುನಿಲ್ ಕುಮಾರ್ ಅವರು, ನೀವು ಕೆಮ್ಮಿದ್ರೆ ಯಾರ್ಯಾರಿಗೆ ಅಪಾಯ ಕಾದಿದ್ಯೋ ಗೊತ್ತಿಲ್ಲ ಅಂದ್ರು. DK Shivakumar ಅವರ ಕೆಮ್ಮಿಗೆ ಸದನದಲ್ಲಿ ಇಷ್ಟೆಲ್ಲ ಚರ್ಚೆ ನಡೀತಾ ಇದೆ. ರಾಜಣ್ಣ ಅವರನ್ನ ವಜಾಗೊಳಿಸಿದ ಮೇಲೆ ವಿರೋಧ ಪಕ್ಷ ನಾಯಕರ ಕಣ್ಣು ಸೀದಾ DK Shivakumar ಅವರ ಮೇಲೆ ಬಿದ್ದಿರೋದೊಂದು ಸುಳ್ಳಲ್ಲ.
ಆರಗ ಜ್ಞಾನೇಂದ್ರ ಅವರೇ, ಇಷ್ಟೆಲ್ಲ ಜನ ಕೆಮ್ತಾರೆ, ಯಾರ ಬಗ್ಗೆ ಕಾಳಜಿ ಇಲ್ಲ, ಇದ್ರ ಬಗ್ಗೆ ವಿಶೇಷ ಕಾಳಜಿ.
ನಿಮ್ಮ ಅನುಕಂಪಕ್ಕೆ ಧನ್ಯವಾದಗಳು. ನಿಮ್ಮೆಲ್ಲರ ಸುನೀಲು, ಅಶ್ವಥ್ ನಾರಾಯಣ, ವಿಶೇಷವಾಗಿ ಅಶ್ವಥ್ ನಾರಾಯಣ, ನಮ್ಮ ಜ್ಞಾನೇಂದ್ರ, thank you.
ಹಾಗೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.